ಕಂಚಿಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದಕ್ಕೆ ಹಿಂಗಳಕಾಯಿನೂ ಅಂತಾರು, ಗಜನಿಂಬೆನೂ ಅಂತಾರು, ಹಲವಾರು ಹೆಸರು ಅದಾವ್ರಿ. ನಾವಿಲ್ಲಿ ಎರಡು ಕಂಚಿಕಾಯಿ ತೊಗೊಂಡೇವ್ರಿ. ಆಮೇಲೆ ಇಲ್ಲಿ ಒಗ್ಗರ್ಣೆಗೆ ಬೇಕಾಗುವಂಥ ಸಾಮಗ್ರಿಗಳ್ನ ತಗೋರಿ. ಯಾವ ಯಾವ್ಯಾವ ಅಂತಂದ್ರೆ ಸಾಸ್ವೆ ತಗೋರಿ, ಆಮೇಲೆ ಸ್ವಲ್ಪ ಜೀರಿಗೆ ತಗೋರಿ, ಆಮೇಲೆ ಸ್ವಲ್ಪ ಮೆಂತ್ಯ ತಗೋರಿ, ಆಮೇಲೆ ಚಿಟಿಕೆ ಅರಿಶಿನ ತಗೋರಿ. ಆಮೇಲೆ ಇದಕ್ಕೆ ಜಜ್ಜಿರುವಂಥ ಬೆಳ್ಳುಳ್ಳಿ ತಗೋರಿ. ಇದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ನಾವೇನು ಎರಡು ತೊಗೊಂಡಿದ್ರಲ್ಲ ಕಂಚಿಕಾಯಿ, ಅವೆರಡು ಕಂಚಿಕಾಯಿನ ನಾವು ಹೋಳ್ಕೋಬೇಕ್ರಿ. ನಮಗೆ ಉಪ್ಪಿನಕಾಯಿ ಮಾಡೋಕೆ ಯಾವ ರೀತಿ ಬೇಕಲ್ಲ ಆ ರೀತಿ ಇವನ್ನ ಹೋಳ್ಕೋರಿ ಕಂಚಿಕಾಯಿ. ಆಮೇಲೆ ಇದನ್ನೊಂದು ಸ್ವಲ್ಪ ನೀರು ಹಾಕೊಂಡು ಅವನ್ನ ಸ್ವಲ್ಪ ಕುದಿಸಿ ತಕ್ಕೋರಿ. ಈಗ ನಾವು ಇಲ್ಲಿ ಇದಕ್ಕೆ ಒಗ್ಗರಣೆಗೆ ತಯಾರಿ ಮಾಡ್ಕೊಳ್ಳೋಣ್ರಿ. ಒಂದು ಪಾತ್ರೆ ತಗೋರಿ, ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕೋರಿ, ಒಂದು ಟೇಬಲ್ ಸ್ಪೂನ್ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಮೆಂತ್ಯ ಹಾಕೋರಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕೋರಿ. ಆಮೇಲೆ ನಾವಿಲ್ಲಿ ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕೋರಿ. ಈಗ ನಾವು ಬೆಳ್ಳುಳ್ಳಿ ಹಾಕೊಂಡು ಬಳಕ ಏನು ಮಾಡ್ಬೇಕಂತಂದ್ರೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೋರಿ. ಅದಕ್ಕೆ ಒಗ್ಗರಣೆ ಒಳಗೆ ಹಾಕೋದ್ರಿಂದನೂ ಕಲರು ಚಲೋ ಚಲೋ ಬರ್ತೈತಿ. ಆಮೇಲೆ ಇದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೋರಿ. ಆಮೇಲೆ ಆಗಲೇ ಕುದಿಸಿ ಇಟ್ಕೊಂಡಿದ್ರಲ್ಲ ಅದೆಲ್ಲ ನೀರು ಸೋಸಿ ಅವು ಕಂಚಿಕಾಯಿ ಹೋಳನ್ನ ಅದಕ್ಕೆ ಹಾಕಿ ಇಟ್ಕೋರಿ. ಆಮೇಲೆ ಒಂದು ಸ್ವಲ್ಪ ಮುಳುಗುವಷ್ಟು ಅಂದ್ರೆ ಒಂದು ಸ್ವಲ್ಪ ನೀರು ಹಾಕಿರಿ. ಆಮೇಲೆ ಅದಕ್ಕೆ ಎಷ್ಟು ಬೇಕಾಗ್ತೈತಲ್ಲ ಅಷ್ಟು ಬೆಲ್ಲನೂ ಹಾಕಿರಿ. ಬೆಲ್ಲ ಹಾಕಿ ಸ್ವಲ್ಪ ಚಂದ ನಮಗೆ ಕುದಿಸ್ರಿ. ಕುದಿಸಿ ಅದು ಆರಿದ ಬಳಿಕ ನಾವು ಒಂದು ಕಂಟೈನರ್ದಾಗ ಅಂದ್ರೆ ಉಪ್ಪಿನಕಾಯಿ ಜಾರ್ದೊಳಗೆ ಹಾಕಿರಿ.